ಆದಿ, ಏನ್ ಬಿಡಿಸ್ತಿದೀಯವ?
ಅಂಬ್ರೆಲಾ.
ನೀನೇ ಬಿಡಿಸ್ತಿದ್ಯಾ ಬೋಯ್ತು?
ಬುದ್ಧ.
ಹಾ?
ಬುದ್ಧ ಬುದ್ಧ.
ಇಲ್ಲ, ನೀನೇ ಬಿಡಿಸ್ತಿದೀಯ ಚರಿ?
ಗಣಪತಿ.
ಹಾ.
ಗಣಪತಿ.
ಬಿಡಿಸಿ.
ಮೂರು ಬಿಡ್ಸಂಗಿರಲ್ಲ.
ನೀನೇ ಬಿಡಿಸ್ತಿರೋದು? Wow, super.
ಅವ್ನು ಮಾಡ್ಕೊಡ್ತಾನೆ.
ಆಯ್ತು ತಗೋ, ಹೋಯ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ನನ್ನ ಪೇಪರ್ ತಗೊಲ್ಲ ನೀನು.
ಏನವ? ಎಲ್ಲಿಗೆ? ಹಾ, ಹಾಕೊಟ್ರೆ ಏನ್ ಮಾಡ್ತೀಯ ಅದ್ರಲ್ಲಿ? ಏನ್ ಮಾಡ್ತೀಯ ಇದ್ರಲ್ಲಿ? ಕಲರ?
ನೀರು ಹಾಕ್ತಾರೆ ನೋಡಿ ಈಗ ಅದಕ್ಕೆ.
ಅಷ್ಟಷ್ಟು ಸಾಕು.
ಇದು.
ಸಾಕು.
ಇದು.
ಅದೇನ್ ಮಾಡಕ್ಕೆ? ಓ. ಅದೇನವದು ಚಿನ್ನ? ನಚ್ಚು, ಏನದು ಬಿಡಿಸ್ತಿರೋದು ನೀನು? ಹಾ ಹಾ ಹಾ, ಜೋರಾಗಿ ಹೇಳು. Wow, super train.
ನೀನ್ ಹೇಳ್ತಾ ಇರೋದು ಕರೆಕ್ಟ್. ಎಲ್ಲ ಅವಳಿಂದಾನೇ ಆಗ್ತಾ ಇರೋದು. ಅವಳ ಕುಮ್ಮಕ್ಕಿಂದಾನೇ ಇದೆಲ್ಲ ಆಗ್ತಾ ಇರೋದು.
ಫಿನಿಶ್ ಏನೇನು painting?
ನೋಡಿ.
Wow, train super. Finish ಆಯ್ತಾ ನಿಂದ? ಹ್ಞೂ, ಸೂಪರ್. ಆದಿ ಪೇಂಟಿಂಗ್ ಕಂಪ್ಲೀಟಾ? ಏನಿದು ಬಿಡಿಸಿರೋದು?
ಅಂಬ್ರೆಲಾ.
ಅಂಬ್ರಲ್ಲ. ವಾ, ಸೂಪರ್. ನಚ್ಚು, ಹೆಂಗಿದ್ಯಾ ಅಣ್ಣನ ಪೇಂಟಿಂಗ್?
ಚೆನ್ನಾಗಿಲ್ಲ.
ಆ, ಯಾಕೆ ಚೆನ್ನಾಗಿಲ್ಲ? ಏನ್ ಪೇಂಟಿಂಗ್ ತೋರ್ಸು. ಅಂಬ್ರಲ್ಲ. ಚರಿದು?
ಬೆದರ್ಗೊಂಬೆ.
ನಿಂದು ಬಾರ ನಚ್ಚು, ನಿಂದು ಹಿಡಿಯಾ ತೋರ್ಸು ನಚ್ಚು. ಅದ ನಿನ್ನ ಪೇಂಟಿಂಗು? ಹಾಂ, ಮೊಬೈಲ್ ಕೊಡ್ದಂಗೆ ಮಕ್ಕಳನ್ನ ಈ ಥರ ಪೇಂಟಿಂಗ್ ಮಾಡಿಸ್ಕೊಂಡು ಆಟ ಆಡಿಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ.